ವರ್ಷಕ್ಕೆ ಒಂದು ದಿನ ದರ್ಶನ ಕೊಡುವ ಪವರ್ಫುಲ್ ಮೂಲ ವಿಗ್ರಹ ಇದು. ಆದ್ದರಿಂದ ಈ ವಿಗ್ರಹವನ್ನು ನೋಡಲು ಇಲ್ಲಿಗೆ ಲಕ್ಷಾಂತರ ಜನ ಸೇರುವ ಸಾಧ್ಯತೆ ಇದ್ದು, ಈ ವಿಡಿಯೋದಲ್ಲಿ ಭಕ್ತಾದಿಗಳಿಗೆ ಆರಾಮದಾಯಕ ದರ್ಶನ ಮಾಡುವ ವ್ಯವಸ್ಥೆಯನ್ನ ಡ್ರೋನ್ ಮೂಲಕ ತಿಳಿಸಿದ್ದೇನೆ. ಆದ್ದರಿಂದ ಸಾಕಷ್ಟು ಜನರಿಗೆ ಈ ವಿಡಿಯೋ ಉಪಯೋಗ ಆಗುತ್ತೆ, ದಯವಿಟ್ಟು ಶೇರ್ ಮಾಡಿ. ಇದು ಅಂತಿಂತ ವಿಗ್ರಹ ಅಲ್ಲ. ಈ ವಿಗ್ರಹಕ್ಕೆ ನೀವು ಅಭಿಷೇಕ ಮಾಡಿದ್ದಲ್ಲಿ ನಿಮ್ಮ ಬೇಡಿಕೆ ಕೆಲವೇ ದಿನಗಳಲ್ಲಿ ಈಡೇರುತ್ತೆ. ಇದಕ್ಕೆ ಉದಾಹರಣೆ ಇಲ್ಲಿಗೆ ಬರುವ ಕೋಟ್ಯಾಂತರ ಭಕ್ತಾದಿಗಳು. ಅದಕ್ಕೂ ಮುಂಚೆ ಜೈ ಚಾಮುಂಡೇಶ್ವರಿ ಅಂತ ಕಮೆಂಟ್ ಮಾಡಿ ನಾಲ್ಕು ಜನರಿಗೆ ಶೇರ್ ಮಾಡಿ. ಹೌದು, ಪುಣ್ಯಕ್ಷೇತ್ರ gowdagere chamundeshwari ದೇವಸ್ಥಾನದಲ್ಲಿ ಮೂಲ ವಿಗ್ರಹವನ್ನ ಭೀಮನ ಅಮಾವಾಸ್ಯೆಯಾದ ನಾಳೆ ದಿನಾಂಕ ಜುಲೈ ಇಪ್ಪತ್ನಾಲ್ಕರಂದು ಭಕ್ತಾದಿಗಳು ದರ್ಶನವನ್ನ ಪಡೆಯಬಹುದು. ಮುಖ್ಯವಾಗಿ ಹನ್ನೆರಡು ಗಂಟೆಗಳ ಕಾಲ ಮಾತ್ರ ದರ್ಶನಕ್ಕೆ ಈ ವಿಗ್ರಹವನ್ನು ಇಡಲಾಗುತ್ತದೆ. ವಿಡಿಯೋದಲ್ಲಿ ಕಾಣಿಸಿರುವ ಹಾಗೆ ಇದೀಗ ನೀವು ನೋಡ್ತಾ ಇದ್ದೀರಾ ಡ್ರೋನ್ ಶಾಟ್ ಅಲ್ಲಿ. ಇದು ಬಂದ್ಬಿಟ್ಟು ನೀವು ಚನ್ನಪಟ್ಟಣದಿಂದ ಬರ್ತೀರಾ ಅಥವಾ ಮಲ್ಲನಕುಪ್ಪೆ ಗೇಟಿಂದ ಬರ್ಬೇಕಾದ್ರೆ ಇದು ಎಂಟ್ರಿ ಆಗಿರುತ್ತೆ. ಸೊ ನೀವು ಅಲ್ಲಿಂದ ಬಂದಿದ ತಕ್ಷಣ ನಿಮ್ಗೆ ಅಲ್ಲಿ ಲೆಫ್ಟು ರೈಟು ಎಲ್ಲ ಪೇ ಪಾರ್ಕಿಂಗ್ ಸಿಗುತ್ತೆ. ಅದಾದ ನಂತರ ನಿಮಗೆ ಪೇ ಪಾರ್ಕಿಂಗ್ ಬೇಡ ಅಂತಂದ್ರೆ ನಮ್ಮ ದೇವಸ್ಥಾನದ ಹಿಂಭಾಗದಲ್ಲಿ ಈಗ ನೀವೇನ್ ನೋಡ್ತಾ ಇದ್ದೀರಾ ಇದು ಫ್ರೀ ಪಾರ್ಕಿಂಗ್ ಇರುತ್ತೆ. ಅದ್ರ ಮುಂಭಾಗದಲ್ಲಿ ನೀವೇನು ಸರದಿ ಸಾಲು ರೆಡಿ ಮಾಡಿದ್ದಾರೆ ಅಲ್ಲಿಂದ ನಿಮಗೆ ಕ್ಯೂ ಸ್ಟಾರ್ಟ್ ಆಗೋಂಥದ್ದು. ಅಲ್ಲಿಂದ ನೀವು ಸುತ್ತು ಬಳಸ್ಕೊಂಡು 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 ಫ್ರಂಟ್ ಸೈಡ್ಗೆ ಬಂದ ನಂತರ ನೀವು ದೇವಿ ದರ್ಶನಕ್ಕೆ ಅನುವು ಮಾಡಿಕೊಡ್ತಾರೆ. ಈಗ ನೀವೇನ್ ಡ್ರೋನ್ ಶಾಟ್ ಅಲ್ಲಿ ನೋಡ್ತಾ ಇದ್ದೀರಲ್ಲ ನೋಡಿ, ಇದೆಲ್ಲ ಪೂರ್ತಿ ಕಂಪ್ಲೀಟ್ ನಿಮಗೆ ಸರದಿ ಸಾಲ ನಿಲ್ಲೋದಕ್ಕೆ ವ್ಯವಸ್ಥೆ ಮಾಡಿರ್ತಕ್ಕಂಥದ್ದು ಆಡಳಿತ ಮಂಡಳಿಯಿಂದ. ಜೊತೆಗೆ ಈಗ ನಾವು ಈಗ ಫ್ರಂಟಿಗೆ ಬರ್ತಾ ಇದ್ದೀವಿ. ಈ ಫ್ರಂಟಲ್ಲಿ ನೀವು ಒಂದು ಟ್ಯಾಬ್ಲೋ ನೋಡ್ತಾ ಇದ್ದೀರಾ ಎಂಟ್ರಿಗೆ. ಸೊ ಇಲ್ಲಿಂದ ನಿಮಗೆ ಸ್ಟಾರ್ಟ್ ಆಗೋಂಥದ್ದು. ಹಂಗೆ ಸುತ್ತರ್ಕೊಂಡು ಹೋದ್ರೆ ನೀವು ನೋಡಿ ಫ್ರಂಟಿಂದ ನೋಡ್ತಾ ಇದ್ದೀರಾ ನೀವು ವ್ಯೂ ಚಾಮುಂಡೇಶ್ವರಿ ಕಾಣ್ತಾ ಇದ್ದಾರೆ. ಸೊ ಇಲ್ಲಿ ನಿಮಗೆ ಲಕ್ಷಾಂತರ ಜನರು ನಾಳೆ ಸೇರ್ ಸೇರಿರ್ತಾರೆ. ನೀವು ಇಲ್ಲಿ ನೋಡ್ತಾ ಇದ್ದೀರಾ ಸ್ಟ್ಯಾಚ್ಯೂ ಆಫ್ ಶಕ್ತಿ ಅಂತ. ಈಗ ಸ್ಟ್ಯಾಚ್ಯೂ ಮುಂದಿನ ಈ ಆವರಣ ಏನ್ ನೋಡ್ತಾ ಇದ್ದೀರಾ, ನಾಳೆ ನೂರಾರು ಕಲಾ ಪ್ರದರ್ಶನಗಳು ನಡೀತಾ ಇರ್ತದೆ. ಸೊ ಹಂಗಾಗಿ ನೀವು ಇದನ್ನೆಲ್ಲ ಕಣ್ ತುಂಬಿಕೊಳ್ಬೋದು. ನಾಳೆ gowdagere chamundeshwari ಕ್ಷೇತ್ರದಲ್ಲಿ ನಡೀತಕ್ಕಂತಹ ಭೀಮನ ಅಮಾವಾಸ್ಯೆ ಪ್ರಯುಕ್ತ ಅದ್ಭುತವಾದಂತಹ ಒಂದು ತರಹಾವೇರಿಯಾದಂತಹ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಈಗ ಇಲ್ಲಿ ನೀವೇನ್ ನೋಡ್ತಾ ಇದ್ದೀರಾ, ಇದು ಆಕ್ಚುಲಿ ಎಂಟ್ರಿ ಆಗಿರುತ್ತೆ. ನೀವು ಎಂಟರ್ ಆಗಿದ ತಕ್ಷಣ ಲೆಫ್ಟು ರೈಟು ಪ್ರತಿಯೊಂದು ಕಡೆನೂ ನಿಮಗೆ ಪೇ ಪಾರ್ಕಿಂಗ್ ಇರುತ್ತೆ. ಅಮಾವಾಸ್ಯೆಯ ಭೀಮನ ಅಮಾವಾಸ್ಯೆಯ ಪ್ರಯುಕ್ತ ಎಲ್ಲ ಕಡೆನೂ ಕೂಡ ನಿಮಗೆ ಕೂತು ಊಟ ಮಾಡೋದಕ್ಕೆ ಊಟದ ವ್ಯವಸ್ಥೆ ಇರುತ್ತೆ, ನೀರಿರುತ್ತೆ, ಬಸ್ರಿ ಬಾಣಂತಿ ಅವರಿಗೆ ವಿಶೇಷ ದರ್ಶನದ ವ್ಯವಸ್ಥೆ ಇರುತ್ತೆ. ಜೊತೆಗೆ ಚಿಕ್ಕ ಮಕ್ಕಳು ಹಾಗೆ ವಯಸ್ಸಾದವರು ಕೂಡ ವಿಶೇಷ ದರ್ಶನ ವ್ಯವಸ್ಥೆ ಇರುತ್ತೆ. ಹಾಗೆ ಯಾರೆಲ್ಲ ನಾಳೆ ಈ ಒಂದು ಅಭೂತಪೂರ್ವ ಕ್ಷಣಗಳಿಗೆ ಸಾಕ್ಷಿ ಆಗೋದಕ್ಕೆ ಬರ್ತಾ ಇದ್ದಾರೆ ಅವರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ.